Hii ನಮಸ್ತೆ ಎಲ್ಲರಿಗೂ, welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ತುಂಬಾ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ತುಂಬಾ ಕ್ರಿಸ್ಪಿ ಕೂಡ ಇದು. ಹೆಸರು ಬೇಳೆಯಿಂದ ಪಕೋಡನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಸೊ ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ನೀವು ಹಾಕೋಬೋದು, ಕರಿಬೇವಿನ ಸೊಪ್ಪು, ಅರ್ಧ ಟೀ ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ತಗೊಳ್ಳಿ. ಸೊ ಇವಾಗ ನಾನು ಕಾಲು ಪಾವಷ್ಟು ಹೆಸರು ಬೇಳೆಯನ್ನು ನೆನೆ ಹಾಕಿದ್ದೆ 5 ಅವರ್ಸ್. ಸೊ ನೋಡಿ ಚೆನ್ನಾಗಿ ನೆಂದೆ ಕೂಡ. ಸೊ ನೆಂದಾದಮೇಲೆ ಇರುವಂತಹ ನೀರನ್ನು ಬಸ್ಬಿಟ್ಟು ಇಟ್ಕೊಳ್ಳಿ. ಸೊ ಇದನ್ನ ನೈಸಾಗಿ ನೀವು ಗ್ರೈಂಡ್ ಮಾಡ್ಕೋಬೇಕು. ಸೊ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಸೊ ಜಾರಿಗೆ ನೆನೆಸಿರುವಂತಹ ಹೆಸರು ಬೇಳೆಯನ್ನು ಹಾಕೋಬೇಕು. ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಸೊ ನೋಡಿ ಇವಾಗ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನ್ಕಾಯಿ. ಇನ್ ಕೇಸ್ ನೀವು ಖಾರ ಪ್ರಿಯರಾಗಿದ್ದರೆ ಒಂದು ಮೆಣಸಿನ್ಕಾಯಿ ಜಾಸ್ತಿ ಹಾಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ಳಿ. ಮತ್ತು ಕರಿಬೇವಿನ ಸೊಪ್ಪು ಜೊತೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನೀವು ಇದು ನುಣ್ಣಗೆ ರುಬ್ಕೋಬೇಕು. ರುಬ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನೋಡಿ, ಒಂದು ಬೌಲಿಗೆ ನಾನು 2 ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ನಾನು ತೋರಿಸ್ತಾ ಇದ್ದೀನಿ ಯಾವ ಸೈಜಲ್ಲಿ ಅಂತ. ನೋಡಿ ಈ ಸೈಜ್ನ ಈರುಳ್ಳಿ ನಾನು 2 ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ ಕೇಸ್ ಸ್ವಲ್ಪ ದೊಡ್ಡದಿದ್ದರೆ ಒಂದು ಸಾಕು, ಚಾಪ್ ಮಾಡಿ. ಸೊ ಇದಕ್ಕೆ ನೋಡಿ ರುಬ್ಬಿರುವಂತಹ ಹೆಸರು ಬೇಳೆಯನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದಾದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕೊಳ್ಳಿ. ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕೋಬೇಕು.
ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕೊಳ್ಳಿ.
ಇದಾದಮೇಲೆ ಇದಕ್ಕೆ ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸ್ಕೊಳ್ಳಿ. ನೀರು ಹಾಕುವಂಥ ಅವಶ್ಯಕತೆ ಏನಿಲ್ಲ. ಸೊ ನೀವು ಮಸಾಲ ರುಬ್ಕೊಂಡಿರ್ತೀವಲ್ಲ ಹೆಸರುಬೇಳೆ, ಅದರಲ್ಲಿ ನೀರಿರುತ್ತೆ. ಸೊ ನೋಡಿ ಇವಾಗ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿ ಕೂಡ, ಯಾವುದೇ ರೀತಿಯ ಸಾಮಾನುಗಳು ಹೆಚ್ಚಿನದಾಗಿ ಏನಿಲ್ಲ. ಇದು ಊಟ ಜೊತೆ ಪ್ಲೇನ್ ಸಾರಿಗಳು ಇರ್ತಾವಲ್ಲ, ಸೊ ಪ್ಲೇನ್ ಸಾರಿಗೆ ತುಂಬಾ ಮ್ಯಾಚ್ ಆಗುವಂತಹ ರೆಸಿಪಿ ಕೂಡ ಇದಾಗಿದೆ. ಟ್ರೈ ಮಾಡಿಬಿಟ್ಟು ಹೇಳಿ ಕಮೆಂಟಲ್ಲಿ ಹೇಗಾಗಿತ್ತು ಅಂತ. ಸೊ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಉಪ್ಪು ಕಡಿಮೆ ಆದರೆ ಮತ್ತೊಮ್ಮೆ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಹಸಿ ಇದ್ದಾಗಲೇ ಸೇರಿಸ್ಕೋಬಹುದು. ಬಟ್ ತುಂಬ ಚೆನ್ನಾಗಿರುತ್ತೆ ಇದು. ಸೊ ನೋಡಿ ಇವಾಗ ನಾನು ಸ್ಟವ್ ಆನ್ ಮಾಡಿಬಿಟ್ಟು ಎಣ್ಣೆ ಹಾಕಿಬಿಟ್ಟು ನಾನು ಕಾಯಕ್ಕಿಟ್ಟಿದ್ದೆ. ಸೊ ನೋಡಿ ಇವಾಗ ಎಣ್ಣೆ ಕಾದಿದೆ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿ. ಮೀಡಿಯಮ್ ಹೀಟಾದರೂ ಪರವಾಗಿಲ್ಲ. ಯಾವುದೇ ಕರಿಯುವಂತಹ ಪದಾರ್ಥ ಆಗಲಿ ನೀವು ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಫ್ರೈ ಮಾಡ್ಕೋಬಾರ್ದು. ಮೇಲೆ ಮಾತ್ರ ಫ್ರೈ ಆಗಿರುತ್ತೆ, ಒಳಗೆ ಬೆಂದಿರಲ್ಲ, ಮತ್ತು ಬಣ್ಣನೂ ಬಂದಿರುತ್ತೆ, ಯಾವುದೇ ಕಾರಣಕ್ಕೂ ಫ್ರೈ ಆಗಿಲ್ಲ. ಸೊ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಇದು ಟಿಪ್ಸ್ ನಿಮಗೆ. ಸೊ ನೋಡಿ ಒಂದೊಂದಾಗಿ ನೀವು ಸೇಮ್ ಪಕೋಡ ಯಾವ ಥರ ಬಿಡ್ತೀರೋ ಅದೇ ಥರ ನಿಧಾನವಾಗಿ ಹುಷಾರಾಗಿ ಎಣ್ಣೆಯಲ್ಲಿ ಬಿಡಿ. ಸೊ ನೋಡಿ ಇವಾಗ ನೀವು ಡೀಪ್ ಫ್ರೈ ಮಾಡ್ಕೋಬೇಕು. ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ಮಗ್ಚಿ ಹಾಕಬೇಡಿ. ಒಂದು ನಿಮಿಷಗಳ ಕಾಲ ಆದಮೇಲೆ ನೀವು ನಿಧಾನವಾಗಿ ಮಗ್ಚಿ ಹಾಕಬೇಕು, ಅಂದರೆ ಮಗಚಿ ಹಾಕೊಳ್ಳಿ.
ತುಂಬಾ ಈಸಿ ಕೂಡ, ಟ್ರೈ ಮಾಡಿ ನೋಡಿ. ಸೊ ನೋಡಿ, ಒಂದು ನಿಮಿಷ ಆದಮೇಲೆ ನಾನು ಈ ಥರ ಎರಡು ಸೈಡು ಬೇಯಿಸ್ಕೋಬೇಕು. ಜೊತೆಗೆ ಮಗ್ಚಿ ಹಾಕ್ಕೊಳ್ಳಿ ಈ ಥರ. ಇದು ನೋಡಿ, ಗೋಲ್ಡನ್ ಕಲರ್ ಬರುವವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಬಣ್ಣ ಬರ್ತಾ ಇದೆ ಅಂದರೆ ಬೇಕಾದ್ರೆ ಇದು ಪರ್ಫೆಕ್ಟಾಗಿ ಬೇಯಿದೆ ಅಂತ ಅರ್ಥ. ಬಟ್ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ. ಸೊ ನೋಡಿ, ಈ ಥರ ಕಲರ್ ಬಂದಿದೆ ಅಂತೇಳಿದರೆ ಇದು ಆಗಿದೆ. ಸೊ ಇವಾಗ ನೀವು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಸೊ ನೋಡಿ, ಫೈನಲಾಗಿ ಗರಿ ಗರಿ ಆದಂತಹ moong dal pakoda ರೆಡಿಯಾಗಿದೆ, ಅಂದರೆ ಹೆಸರು ಬೇಳೆ ಪಕೋಡ ರೆಡಿಯಾಗಿದೆ. ಬನ್ನಿ ಸೇವನೆ. ಈ ರೆಸಿಪಿ ನಿಮಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you for watching. Bye.